ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ, ಯಾವ ಕ್ಲಾಸ್ ತಗೋತಾ ಇದೀವಿ, ವೆಯ್ಟ್ ಮಾಡ್ತಾ ಇದೀರಾ? ಎಸ್ ಮ್ಯಾಮ್, ನಾವು ಜೋಶಾಗೆಲ್ಲ ಬ್ಯಾಗ್ ಹಾಕ್ತಾ ಇದೀವಿ, ನೆಕ್ಸ್ಟ್ ಮುಂದೆ ಮುಂದೆ ಹೋಗ್ಲಿಕ್ಕೆ ಕಾಯ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ. ಎಸ್, ತುಂಬಾ ಜನ ಕಲಿತಾ ಇದ್ದೀರಾ, ಮೆಸೇಜ್ ಹಾಕ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. ಮೇಡಮ್ ಕರೆದ್ಬಿಟ್ಟು ಅವ್ರ ಜೊತೆ ಹಂಚ್ಕೊಳ್ಳೋಣವಾ? ಮೇಡಮ್ ನಮಸ್ಕಾರ, ಬನ್ನಿ. ಮೇಡಮ್ ನಮಸ್ಕಾರ,
ನಮಸ್ತೆ ಮ್ಯಾಮ್, ಚೆನ್ನಾಗಿದೆ ma'am.
ಹೇಗಿದ್ದೀರಾ? Super, very good. ನಮ್ ಕ್ಲ ಇನ್ನೊಂದು ಖುಷಿ ವಿಷಯ ಏನಪ್ಪಾ ಅಂತಂದ್ರೆ ತುಂಬಾ ಜನ ಕಲಿತಾ ಇದ್ದಾರೆ. ಫೋಟೋಸು ಮತ್ತೆ ನನಗೆ ವಾ ನಂಬರ್ಗಳಿಗೆ ಮೆಸೇಜ್ ಹಾಕ್ತಾ ಇದಾರಲ್ವಾ ಮೇಡಮ್, ತುಂಬಾ ಚೆನ್ನಾಗಿ. ಅದ್ರ ಅಷ್ಟೇ ಅಲ್ಲ, ಏ ನನ್ ಫೋನ್ ಕೊಟ್ರಪ್ಪ ಇಲ್ಲಿ, ಸಂಧ್ಯಾ ಫೋನ್ ಕೊಡಪ್ಪ ಇಲ್ಲಿ, ಮಾಡಿರೋದು ಕೂಡ ಫೋಟೋಸ್ ಕಳಿಸ್ತಾ ಇದಾರಪ್ಪ ಮೇಡಮ್, ನಾವು ಮಾಡಿದೀವಿ ಅಂತೇಳಿ ಖುಷಿ ಆಗ್ತಿದೆ.
ತುಂಬ
ನಾವೇನೋ ಪ್ರಯತ್ನಕ್ಕೆ ಒಂದೇನೋ ಒಂದು ಮಾಡ್ತಾ ಇದಾರಲ್ಲಪ್ಪ ಅಂತೇಳಿ.
ಫಲ ಸಿಕ್ತಂಗೆ ಆಗ್ತಾ ಇದೆ.
ಕೊಡಿ ಇಲ್ಲಿ ನೋಡಿ, ಅವ್ರಿಗೂ ತೋರಿಸ್ಬಿಡೋಣ. ಅದಕ್ಕೆ ನಿಮ್ ಜೊತೆಲೆ ಹಂಚ್ಕೊಳ್ಳೋಣ ಅಂತೇಳಿ ಕರೆದಿದ್ದು. ಓಕೆ ನೋಡಿ, ಚೆನ್ನಾಗಿದ್ಯಾ? ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ. ನಾವು ಮಾಡೋ ವಿಡಿಯೋನ ಫೋನಲ್ಲಿ ಇಟ್ಕೊಂಡು ನೋಡಿಕೊಂಡು ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಕಾಣಿಸ್ತಾ ಇದೆಯಲ್ಲ, ಪಿಂಕ್ ಕಲರ್, ನಾವು ಹಾಕಿರೋ ಪಿಂಕ್ ಕಲರ್ ಬ್ಯಾಗ್ ಹಾಕಿದೀವಲ್ಲ, ಅದೇ ಬ್ಯಾಗಲ್ಲಿ ಹಾಕಿ ಮಾಡ್ತಾ ಇದ್ದಾರೆ.
ಅದು ಬ್ಯಾಗ್ ನಾವು ಫಸ್ಟು ತೋರಿಸಿರೋ ಬ್ಯಾಗ್ನೇ ಅವರು ಟ್ರೈ ಮಾಡಿದ್ದಾರೆ.
ಗುಡ್ ಗುಡ್, ಹಿಂಗೇನೆ ಪ್ರಯತ್ನ ಪಡಿ, ಚಿಕ್ಕದ್ರಿಂದ ದೊಡ್ಡದಾಗ್ತಾ ಹೋಗುತ್ತೆ. ಓಕೆ ಮೇಡಮ್, ಇವತ್ತೇನು ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದೀರಾ?
ಮ್ಯಾಮ್, ನೆನ್ನೆ ಬ್ಯಾಗ್ ಎಲ್ಲ ಫಿನಿಶ್ ಮಾಡಿದ್ವಿ, ಅದಕ್ಕೆ ಈಗ ಹ್ಯಾಂಡಲ್ ಬೇಕು.
ಹ್ಮ್
ಹ್ಯಾಂಡಲ್ ಹಾಕೋದು ಯಾವ ರೀತಿ ಅನ್ನೋದನ್ನ ತೋರಿಸ್ಕೊಡ್ತೀನಿ ಮ್ಯಾಮ್. ಹೌದು
ತೋರಿಸ್ಕೊಡ್ತಾ ಇದ್ದಾರೆ. ಗುಡ್, ಇನ್ನೂ ನಿಧಾನಕ್ಕೆ ತೋರಿಸಿ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರ ಅಂತ ನಿಮ್ಗೂ ಹೇಳ್ತಾ ಇದ್ದಾರೆ. Thank you so much.
ma'am.
ಹಾಗೇನೆ ಅವರು ಕಲೀಲಿ, ಆಯ್ತಾ?
ಓಕೆ
ಓಕೆಪ್ಪ, ಅವ್ರು ಹೇಳ್ಕೊಡ್ತಾರೆ, ನೀಟಾಗಿ ನೋಡ್ಕೊಂಡು ಕಲ್ತ್ಕೊಂತೀರಲ್ಲ? ಸರಿ. ಓಕೆ, ಇನ್ನು ನೋಡಿ ಡಿಸೈನ್ ಮಾಡಿರೋದು ತೋರಿಸಿದ್ದಾರೆ. ಬ್ಲೂ ಕಲರ್ದು ವೈರ್ ಬ್ಯಾಗು ನಾವೆಷ್ಟು ಮಾಡಿದೀವೋ ಅಷ್ಟೇ ತಗೊಂಡು ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ಲ?
ಮ್ಯಾಮ್, ಅವರೇನೋ ಮೆಸೇಜ್ ಕೂಡ ಹಾಕಿದ್ದಾರೆ.
ಮೆಸೇಜ್ ಕೂಡ ಹಾಕಿದ್ದಾರೆ, ಮ್ಯಾಮ್ ನಾನು ಶ್ರುತಿ ವೈರ್ ಬ್ಯಾಗ್ ಹಾಕಲು ಕಲಿತಿದ್ದೇನೆ, thank you ma'am ಇದನ್ನು ಹೇಳಿಕೊಟ್ಟಿದ್ದಕ್ಕೆ ನಿಮಗೆ.
Thank thank you. ನಮ್ಮ ವಿಡಿಯೋ ನೋಡಿ ನೀವು ಕಲಿತಾ ಇದ್ದೀರಾ. ನಮ್ಮ ಮೇಡಮ್ ಎಲ್ಲ ನಿಮಗೋಸ್ಕರ ಮಾಡ್ತಾ ಇದ್ದಾರೆ, ನೋಡಿ ಚೆನ್ನಾಗಿ ಕಲ್ತ್ಕೊಳ್ಳಿ.
ಓಕೆ, ನಾ ಚೆನ್ನಾಗಿ ಕಲ್ತ್ಕೊಳ್ಳಿ, ಖುಷಿ ಆಗುತ್ತೆ ಈ ರೀತಿ ನೋಡಿ. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು. ನನ್ನ ಪ್ರಕಾರ ಇವ್ರು ನನ್ನ ಸ್ಟೂಡೆಂಟೇ ಇರಬೇಕು, ಯಾಕೆಂದರೆ ನನ್ನ ನಂಬರ್ ಈಗ ನನ್ನ ಪರ್ಸ್ನಲ್ ನಂಬರ್ ಇದು. <laughs> ಈ ನಂಬರ್ ಸಿಕ್ಕಿದೆ ಅಂದರೆ ಯಾರನ್ನ ಸ್ಟೂಡೆಂಟೇ ಇರ್ತಾರೆ. ವೆರಿ ಗುಡ್ ಕಂದ, ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಚಿಕ್ಕದ್ರಿಂದ ದೊಡ್ಡದಾಗಿ ಮಾಡ್ತಾ ಹೋಗುವಂತೆ. ಓಕೆನಾ?
ಓಕೆ, ನಿನ್ನೆ ಇಲ್ಲಿವರೆಗೂ ಬ್ಯಾಸ್ಕೆಟ್ ಯಾವ ಥರ ಹಾಕಬೇಕು ಅಂತ ನೋಡ್ಕೊಂಡಿದ್ವಿ. ಈಗ ಈ ಬ್ಯಾಸ್ಕೆಟ್ಗೆ ಕೈ ಬೇಕಲ್ವಾ, ಕೈನ ಯಾವ ರೀತಿ ಮಾಡೋದು ಅಂತ ನೋಡೋಣ, ಸರಿನಾ? ಅದಕ್ಕೆ ನಾವು ಇವತ್ತು ಡಬಲ್ ಕಲರೆಲ್ಲ ಹಾಕಿರೋದ್ರಿಂದ ಡಬಲ್ ಕಲರ್ ವಯರ್ನ ತಗೊಂಡು ಮಾಡೋಣ.
ನೋಡಿ, ನಾವು ಈ ವಯರ್ನ ಹಾಕೋದಕ್ಕೆ, ಬ್ಯಾಗ್ ಹಾಕೋದಕ್ಕೆ ಎಲ್ಲ ಡಬಲ್ ಕಲರ್ ತೊಗೊಂಡಿರೋದ್ರಿಂದ ನಾನು ಇಡುವ ಡಬಲ್ ಕಲರಲ್ಲೇ ಕೈನೂ ಹಾಕ್ತಾಯಿದ್ದೀನಿ. ನಮಗೆ ಇಲ್ಲಿಂದ ಕಾರ್ನರ್ ನಾಟಿಂದ ನೋಡ್ಕೋಬೇಕು ಅಲ್ವಾ? ನಾನು ಹಿಂದಿನ ವೀಡಿಯೋದಲ್ಲೂ ನಿಮಗೆ ತೋರಿಸಿದ್ದೀನಿ ಯಾವ ಥರ ಕೈನ ಹಾಕೋದು ಅಂತ. ಸೊ ಇಲ್ಲಿಂದ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕರಿಂದ ಇಲ್ಲಿ ಮತ್ತೆ ಮೇಲಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ನಾಟು ಬಿಟ್ಟು ಮೇಲಕ್ಕೆ ಇರೋದನ್ನು ಬಿಟ್ಟು ಕೆಳಗಡೆ ಆರನ್ನ ಬಿಟ್ಟು ಮಧ್ಯದಲ್ಲಿ ಈ ರೀತಿಯಾಗಿ ಮಧ್ಯದಲ್ಲಿ ಫಸ್ಟು ವಯರ್ನ ನಾವು ರನ್ನಿಂಗ್ ವಯರ್ನ ಕಟ್ ಮಾಡಬೇಡಿ. ನೋಡಿ, ಇದೇ ಥರ ನೀವು ವಯರ್ನ ತೊಗೋಬೇಕಾಗತ್ತೆ.
ನೋಡ್ರಪ್ಪ, ಮೊದಲನೇ ಉಕ್ಸಿನಿಂದ ಕಾಣಿಸ್ತಾ ಇದೆಯಾ?
ನೋಡಿ, ಈ ಥರ ತಗೊಂಡು ನೋಡ್ಕೊಳ್ಳಿ ಫಸ್ಟು ನಿಮಗೆ ಹೈಟು ಎಷ್ಟು ಬೇಕಾಗ್ಬೋದು ನಿಮ್ಮ ಬ್ಯಾಗಿಗೆ ಅನ್ನೋದನ್ನು.
ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸ್ನವರೆಗೆ ನಾಲ್ಕಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ನಾಲ್ಕೂವರೆ ತಗೊಳ್ಳಿ.
ಓಕೆ, ಈ ರೀತಿಯಾಗಿ ಇಟ್ಕೋಬೇಕು.
ಎರಡನ್ನು
ನೋಡಿ, ಕಾಣಿಸ್ತಾ ಇದೆಯಲ್ಲ? ಇಲ್ಲಿ ಸೇಮ್ ಅದೇ ಮೆಜರ್ಮೆಂಟ್ಗೆ ಇಲ್ಲಿಗೆ ಮತ್ತು ಇದೇ ಸ್ಟ್ರೈಟ್ ಲೈನು ಇಲ್ಲಿ ಮಧ್ಯೆ ಬರುತ್ತೆ ನಿಮಗೆ.
ಕಾಣಿಸ್ತಾ ಇಲ್ವಾ?
ಸೊ ಅದಕ್ಕೆ ಈ ರೀತಿ ಇಟ್ಕೊಂಡು ನಿಮಗೆ ಕೈ ಹೈಟು ಇಷ್ಟು ಸಾಕಾ ನೋಡಿ, ಈ ಥರ ಸ್ಟ್ರೈಟ್ ಇಟ್ಕೊಂಡು ಇಷ್ಟು ಸಾಕು ಅಂತಂದರೆ ಕೆಳ ಅದರಿಂದ ಆಚೆಗೂ ಕೂಡ ವಯರ್ ಸೇರಿಸೋದಕ್ಕೆ ಇನ್ನೂ ನಾಲ್ಕರಿಂದ ಐದು ಇಂಚು ಎಕ್ಸ್ಟ್ರಾನೇ ಇರಬೇಕಾಗತ್ತೆ.
ನೆಕ್ಸ್ಟು ಸೆಂಟೆನ್ಸ್ ಭುಜದ ಸೆಂಟರ್ ಅಳತೆ ತಗೋಬೇಕು. ಭುಜದಿಂದ ನಮ್ಮ ಅಳತೆ ಎಷ್ಟಿದೆ? ಮೂರಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಮೂರುವರೆ. ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ, ಮಾರ್ಕ್ ಹಾಕೊಳ್ಳಿ.
ನಾಲ್ಕರಿಂದ ಐದು ಇಂಚು ಎಕ್ಸ್ಟ್ರಾ ವಯರು ಉಳ್ಕೋಬೇಕು ನಿಮಗೆ. ಇಲ್ಲಿಗೆ ಕರೆಕ್ಟಾಗಿ ನೋಡಿ, ಇದು ಇಷ್ಟು ಉಳ್ಕೊಳ್ಳ ಇಲ್ಲಿಗೆ ಬೇಕು ಅಂದರೆ ಇಲ್ಲಿಂದ ಮತ್ತೆ ಈ ಕಡೆಗೆ ಐದರಿಂದ ನಾಲ್ಕರಿಂದ ಐದು ಇಂಚು ಎಕ್ಸ್ಟ್ರಾ ವಯರ್ ಇರೋ ಹತ್ರ ನೀವು ಒನ್ ಪೀಸ್ ವಯರ್ನ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಇಷ್ಟನ್ನು ಈಗ ಕಟ್ ಮಾಡ್ಕೋತೀನಿ. ಈ ರೀತಿಯಾಗಿ ನೀವು ನಾಲ್ಕು ಪೀಸ್ ವಯರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ತೆಗೆದುಬಿಟ್ಟು ನೋಡಿ, ಇದನ್ನು ತೆಗ್ ಈ ವೈ ಬ್ಯಾಗಿಂದ ಈಗ ಅಳತೆ ತೊಗೊಂಡಿದ್ನಲ್ಲ ಅದನ್ನು ತೆಗೆದು ನೋಡಿ, ಮತ್ತೆ ನಾನೀಗ ಇದೇ ಥರದ್ದು ನಾಲ್ಕು ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ.
ಓಕೆ, ಇಲ್ಲಿ ಭುಜದಿಂದ ಪಟ್ಟಿ ಪೀಸ್ನವರೆಗೆ ಮೂವತ್ಮೂರಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ.
ನೋಡಿ, ಈಗ ನಾಲ್ಕು ಪೀಸ್ನ ನಾನು ತೊಗೊಳ್ತಾ ಇದ್ದೀನಿ.
ನೆಕ್ಸ್ಟ್ ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸ್ನವರೆಗೆ ನಮ್ದು ಎಷ್ಟಿದೆ? ಏಳಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಏಳುವರೆ. ನಿಮ್ಮ ನಿಮ್ಮ ಏನಪ್ಪಾ? ಹಾ, ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ, ಮಾರ್ಕ್ ಹಾಕೊಳ್ಳಿ. ಕಾಣಿಸ್ತಾ ಇದೆ ಇವಾಗ?
ಇಲ್ಲಿ ಪರವಾಗಿಲ್ಲ.
ಹಾ, ಈ ರೀತಿ ಮಾರ್ಕ್ ಹಾಕೊಳ್ಳಿ.
ನೋಡಿ,
ಇವತ್ತು ಪೂರ್ತಿ ಚೆನ್ನಾಗಿ ಕಟ್ ಮಾಡ್ಬೇಕು, ರೌಂಡ್ ಶೇಪ್ ಚೆನ್ನಾಗಿ ಬರ್ಬೇಕು.
ಓಕೆ, ನಾವು ಈಗ ಇಷ್ಟನ್ನ ನಾಲ್ಕು ಪೀಸ್ ವಯರ್ನ ನಾವು ಕಟ್ ಮಾಡ್ಕೊಂಡ್ವಿ ಅಲ್ಲ.
ನಾಳೆ ಬಂದ ಬ್ಲೌಸ್ನ ಲೈವ್ ಅಲ್ಲಿ ಕಟ್ ಮಾಡ್ಬೇಕು. ಬಟ್ಟೆಲಿ ಕಟ್ ಮಾಡಿ ನಾಡ್ದು ಫಿಟ್ಟಿಂಗ್ ಕಳ್ಸ್ಬೇಕು.
ನೋಡಿ, ಈಗ ಇದು ನಾವು ನಾಲ್ಕು ಪೀಸ್ ವಯರ್ನ ಕಟ್ ಮಾಡ್ಕೊಂಡಿದ್ದೀವಿ.
ಇವತ್ತು ಪೂರ್ತಿ ಬಟ್ಟೆ ಚೆನ್ನಾಗಿ
ನಮಗೆ ಇನ್ನೂ ನಾಲ್ಕು ಪೀಸ್ ವಯರು ದೊಡ್ಡದು ಬೇಕು, ಏಕೆ ಮೇಲ್ಗಡೆ ಜಡೆ ಥರ ಎಳೆಯೋದಕ್ಕೆ ನಾವು ನಾಲ್ಕು ಪೀಸ್ ವಯರ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಅದಕ್ಕೆ ಈಗ ಡಬಲ್ ಕಲರ್ ಆಗಿರೋದ್ರಿಂದ ಈಗ ನೋಡಿ ಇಲ್ಲಿ ನಾವು ಡಬಲ್ ಕಲರ್ನ ತಗೊಳ್ಳೋಣ. ಓಕೆ, ಈ ಕಲರ್ನಲ್ಲಿ ನಾವು ಎರಡು ಪೀಸ್ ವಯರ್ನ ನಾವು ಇದಕ್ಕಿಂತ ಒಂದು ಮುಕ್ಕಾಲು, ಅಂದರೆ ಇದು ಒಂದು ವಯರ್ ಆದರೆ ಇದಕ್ಕಿಂತ ಇನ್ನೂ ಮುಕ್ಕಾಲು ವಯರ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ನೋಡಿ ಯಾವ ಥರ ಅಂತ ನಾನು ತೋರಿಸ್ತೀನಿ.
ಯಾರು ಪಿ? ನಾನು ಪಿ ಯಾರು?
ಪೂರ್ಣಿಮಾ, ಓಕೆ. ಪಕ್ಕಕ್ಕೆ ಇನ್ನೊಂದು ಪೆನ್ಸಿಲ್.
ನೋಡಿ, ಈ ರೀತಿಯಾಗಿ ನಾವು ಅಳತೆನ ತಗೋಬೇಕು. ನೋಡಿ, ಇದು ನಾವು ಒಳಗಡೆ ಸೇರ್ಸಕ್ಕೆ ತಗೊಂಡಿರೋ ವಯರ್ನ ಒಂದು ವಯರ್ ಆಯಿತು.
ಇವಾಗ ನನಗೆ ನೆನಪಿಲ್ಲ ಗೊತ್ತಲ್ಲ
ಅದನ್ನು ಫೋಲ್ಡ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಮುಕ್ಕಾಲಷ್ಟು ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀರಾ. ಅದಾದಮೇಲೆ ಮುಕ್ಕಾಲು ಅಂದರೆ ಈ ಕಾಲು ಭಾಗದಷ್ಟು ವಯರ್ನ ನಾವು ಕಮ್ಮಿ ತಗೋಬೇಕು. ಈ ರನ್ನಿಂಗ್ ವಯರ್ ಏನಿದೆ ಇದನ್ನು ನಾವು ಇದಕ್ಕಿಂತ ಕಮ್ಮಿ ತಗೋಬೇಕಾಗತ್ತೆ. ನೋಡಿ, ನಾನೀಗ ರನ್ನಿಂಗ್ ವಯರ್ನ ಕಟ್ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. ಮತ್ತೆ ರನ್ನಿ ಇರೋ ವಯರ್ನ ಕಟ್ ಮಾಡ್ಕೊಂಡ್ಬಿಟ್ಟಿರೋ ಫೋಲ್ಡಿಂಗ್ ವಯರ್ನ ಈ ರೀತಿ ರನ್ನಿಂಗ್ ವಯರ್ನ ಕಟ್ ಮಾಡಿಕೊಂಡು ಇಲ್ಲಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಜಾಸ್ತಿ ದೊಡ್ಡದಾಯಿತು. ಕಟ್ ಪೀಸ್ ಒಳಗಡೆ ಸೇರಿಸೋದಕ್ಕಿಂತನೂ ಇದು ದೊಡ್ಡದಿದೆ ಕೈ ಹಾಕಲಿಕ್ಕೆ. ಇದೇ ಪೀಸ್ನಲ್ಲಿ ಇನ್ನೊಂದು ವಯರ್ನ ನಾವು ಕಟ್ ಮಾಡ್ಕೊಳ್ಳೋಣ. ಎರಡು ವಯರ್, ಎರಡು ಕಡೆ ಕೈ ಹಾಕಲಿಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ಎರಡು ವಯರ್ನ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಓಕೆ, ಈಗ ಒಂದು ಕಲರಲ್ಲಿ ಎರಡು ವಯರ್ನ ಕಟ್ ಮಾಡ್ಕೊಂಡಾಯಿತು. ನಾವು ನೆಕ್ಸ್ಟು ಈಗ ಮತ್ತೆ ಮೇಲ್ಗಡೆಗೆ ಇನ್ನೊಂದು ಕಲರ್ ಬೇಕಲ್ವಾ, ಅದಕ್ಕೆ ಈಗ ಇನ್ನೊಂದು ಕಲರ್ನಲ್ಲಿ ನಾವು ಯಾವ ಕಲರ್ನ ಮ್ಯಾಚ್ ಮಾಡ್ಕೊಂಡಿದ್ದೀವಿ ಆ ಕಲರ್ ವಯರ್ನ ನಾವು ತಗೋಬೇಕಾಗತ್ತೆ. ಸೊ ನೋಡಿ,
ಆಯ್ತಾ?
ಈಗ ಪಿಂಕ್ ಕಲರ್ ಅಂದರೆ ಗಣೇಶ ಕಲರ್ ವಯರ್ನ ನಾನು ತಗೊಂಡಿದ್ದೀನಿ, ಗುಲಾಬಿ ಬಣ್ಣದ ವಯರ್ನ.
ಅಟೆನ್ಷನ್ ಮಾಡ್ಕೊಬಾ, ಎಲ್ಲ ಅಟೆನ್ಷನ್ ಮಾಡ್ಕೊಬಾ. ಟೈಮ್ ಆಯ್ತು, ಟೈಮ್ ಆಯ್ತು ಕಣ್ರೋ.
ನೋಡಿ, ಈ ಅಳತೆಗೆ ನಾವು ತಗೋಬೇಕಾಗತ್ತೆ. ಇದನ್ನು ಕೂಡ ನಾವು ಎರಡು ಪೀಸ್ ವಯರ್ನ ನಾವು ತಗೋಬೇಕಾಗತ್ತೆ.
ಯಾವ ಡಿಸೈನ್ ಯಾವ ಡಿಸೈನ್ ಮಾಡ್ತೀನಿ? ಆ
ನೋಡಿ, ಇದು ಕೂಡ ಎರಡು ಪೀಸ್ ವಯರ್ನ ನಾವು ತಗೊಂಡಿದ್ದೀವಿ.
ಯಾವ್ದು ಬೇಡ? ಸರಿ, ರೌಂಡ್ ಶೇಪ್ ಮಾಡಿ.
ಈಗ ನೋಡಿ, ನಾವು ಕಟ್ ಮಾಡಿರೋ ಅಷ್ಟು ಪೀಸ್ ವಯರ್ಗಳು ಇಲ್ಲಿ ರೆಡಿ ಇದೆ, ಸರಿನಾ?
ಅದು ಯಾವ್ದು ಮಿಸ್ ಆಯ್ತಾ?
ನಾಲ್ಕು ದೊಡ್ಡ ವಯರು, ಎರಡು ಗುಲಾಬಿ ಬಣ್ಣದ್ದು, ಇನ್ನೆರಡು ಹಳದಿ ಬಣ್ಣದ್ದು, ನಾಲ್ಕು ವಯರ್ ಇದೆ. ಇನ್ನು ನಾಲ್ಕು ವಯರು ಚಿಕ್ಕದಿದೆ, ಸರಿನಾ?
ಜ್ಯೋತಿ, ಹಿಂಗ್ ಹೋಗ್ಬಾರ್ದು.
ಈಗ ನಾವು ಬ್ಯಾಗ್ನ ರೆಡಿ ಮಾಡ್ಕೊಳ್ಳೋಣ.
ಇದು ಶೇಪ್ ನೋಡ್ಕೊಳ್ಳಿ, ಇದು ಹಿಂಗ್ ಬಂದು ಬರ್ಬಾರ್ದು, ಈ ರೀತಿ ಬರ್ಬೇಕು. ಹಿಂಗ್ ಹಿಂಗ್ ಕರು ಬರ್ಬೇಕು, ಹಿಂಗೆ ಹಿಂಗ್ ಬಂದು ಹಿಂಗ್ ಹೋಗ್ಬಾರ್ದು.
ಓಕೆ,
ಈ ತರ ಕರು ತಗೊಳ್ಳಿ ಎಲ್ರು.
ಈಗ ನಾವು ಹಳದಿ ಬಣ್ಣದಲ್ಲಿ ನಾಲ್ಕು ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀವಲ್ವಾ, ಆ ಪೀಸ್ನ ತಗೊಂಡು ನಾನು ಹೇಳ್ದಾಗೆ ಇಲ್ಲಿಂದ ನಿಮಗೆ ನಿಮಗೆ ಕಾರ್ನರ್ ಏನಿದೆ, ಈ ಕಾರ್ನರಿಂದ ಒಂದು ಎರಡು ಮೂರು ನಾಲ್ಕು, ನಿಮಗೆ ಇದು ಡಬಲ್ ಕಲರ್ ಆಗಿರೋದ್ರಿಂದ ಬೇಗ ಗೊತ್ತಾಗುತ್ತೆ. ಯಾಕೆಂದರೆ ಇಲ್ಲಿ ಮೂರಿದೆ ಹಳದಿ ಬಣ್ಣದ ವಯರು ನಾಟ್ಗಳು ಸಾಲು, ಇಲ್ಲಿ ಮೂರು ಸಾಲಿದೆ. ಇದರ ಮಧ್ಯದಲ್ಲಿ ತಗೊಳ್ಳೋದ್ರಿಂದ ನೀವು ಈ ಕಡೆ ಕೌಂಟ್ ಮಾಡಲಿಲ್ಲ ಅಂದ್ರೂ ಸೇಮೇ ಬರುತ್ತೆ. ಇಲ್ಲಿಂದ ಮೇಲಕ್ಕೆ ಎಷ್ಟು ತಗೋತೀರಾ ಅದನ್ನು ಕೌಂಟ್ ಮಾಡ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ನಾಟ್ನ ಕೆಳಗಡೆಗೆ ಬಿಟ್ಟು ಅದರ ಮಧ್ಯದಲ್ಲಿ ಈ ರೀತಿ ಒಳಗಡೆಗೆ ವಯರ್ ಸೇರಿಸ್ಕೊಂಡು ನೀವು ಮತ್ತೆ ಒಳಗ ಒಳಗಡೆಯಿಂದ ಇದೇ ರೀತಿ ಅದರ ಪಕ್ಕದಲ್ಲೇ ನೋಡಿ ಈ ರೀತಿ ಮೇಲಕ್ಕೆ ಮತ್ತೆ ತಗೋಬೇಕಾಗತ್ತೆ. ತಗೊಂಡು ಈ ವಯರ್ನ ಒಂದೇ ಸಮ ಮಾಡ್ಕೋಬೇಕು. ಇಲ್ಲಿ ಈ ನಾಲ್ಕು ತುದಿಗಳು ಒಂದೇ ಸಮ ಇರಬೇಕು. ಈ ರೀತಿ ಇಟ್ಕೊಂಡು ನೀವು ಈ ರೀತಿ ಎಳ್ಕೊಂಡಾಗ ಅದು ಒಂದೇ ಸಮ ನಿಮಗೆ ಬರುತ್ತೆ. ನೋಡಿ ಇಲ್ಲಿ ಇದು ಒಂದೇ ಸಮ ಬರಬೇಕು, ಈ ಥರ ಏರುಪೇರು ಆಗಬಾರ್ದು, ನೋಡ್ಕೊಳ್ಳಿ. ಏಕೆಂದರೆ ವಯರ್ ಸೇರಿಸುವಾಗ ಒಂದು ಚಿಕ್ಕದು ಒಂದು ದೊಡ್ಡದಾಗಬಾರ್ದು, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ಸರಿ, ಈಗ ನಿಮಗೆ ಯಾವ ಥರ ಕೈನ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಡಬಲ್ ಕಲರ್ ಕೈ ಅಂತ ಹೇಳಿದ್ದೆ ಅಲ್ವಾ, ಈಗ ಡಬಲ್ ಕಲರಲ್ಲಿ ಕೈನ ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ನಿಮಗೆ ಒಂದು ಕೈ ಹಾಕೋದನ್ನು ನೋಡಿರೋದ್ರಿಂದ ಬೇಗ ಗೊತ್ತಾಗುತ್ತೆ. ನೋಡಿ ಈ ಥರ. ಮತ್ತು ಈ ವಯರ್ನ ಇಲ್ಲಿ ಬಿಗ್ಗಿಗೆ ಇಟ್ಕೊಂಡು, ಇದು ಮತ್ತೆ ಏರುಪೇರು ಆಗಬಾರ್ದಲ್ವ, ಅದಕ್ಕೋಸ್ಕರ ಈ ರೀತಿ ಇಟ್ಕೊಂಡು ಇಲ್ಲಿ ಮತ್ತೆ ಈ ವಯರ್ನ ಇದೇ ರೀತಿ ತಗೋಬೇಕು. ನೋಡಿ ಮತ್ತೆ ನೋಡಿ ಈ ನಾಲ್ಕು ವಯರ್ಗಳನ್ನ ಒಂದೇ ಸಮ ಇಟ್ಕೊಂಡು ಈ ರೀತಿಯಾಗಿ ನಾವು ಹಿಂದಕ್ಕೆ ಈ ರೀತಿ ಎಳೆಯೋದ್ರಿಂದ ನೋಡಿ ಇದು ಹೀಗೆ ಸಮವಾಗಿ ಬರುತ್ತೆ. ಸರಿನಾ? ಹೀಗೆ ಸಮವಾಗಿ ಬಂದಮೇಲೆ ಈ ವಯರ್ನ ಮೇಲೆ ಕೆಳಗಡೆ ಎರಡು ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಕೊಂಡು ಮೊದಲು ಹಳದಿ ಬಣ್ಣದ ವಯರ್ನ ನಾವು ಹಳದಿ ಮತ್ತು ಈ ಕಡೆ ಗುಲಾಬಿ ಬಣ್ಣದ ವಯರ್ ಏನಿದೆ ಆ ಎರಡರ ಮಧ್ಯದಿಂದ ಈ ರೀತಿ ಈ ಕಡೆ ಲೆಫ್ಟ್ ಸೈಡ್ ರೈಟ್ ಸೈಡ್ ನಮ್ಮ ಕೈನ ರೈಟ್ ಸೈಡ್ ಇರುವಂಥ ಗುಲಾಬಿ ಬಣ್ಣದ ವಯರ್ನ ಕೆಳಭಾಗದಲ್ಲೇ ತಗೋಬೇಕು, ಟೈಟಾಗಿ ತಗೋಬೇಕು ಸ್ವಲ್ಪ. ನೋಡಿದ್ರಲ್ಲ ನಾನು ಎಷ್ಟು ಬಿಗಿಯಾಗಿ ಎಳ್ಕೊಂಡಿದ್ದೀನಿ ಅಂತ. ಈಗ ಈ ಕಡೆಯ ಮೊದಲನೇ ವಯರ್ ಹಳದಿ ಬಣ್ಣದ ವಯರ್ ಮೇಲ್ಗಡೆ ಇತ್ತಲ್ಲ, ಆ ವಯರ್ನ ಈ ಎರಡರ ಮಧ್ಯೆ ಅಂದರೆ ಗುಲಾಬಿ ಬಣ್ಣದ ವಯರ್ ಮತ್ತು ಹಳದಿ ಬಣ್ಣದ ವಯರ್ ಏನಿದೆ ಅದರ ಮಧ್ಯೆ ನಾವು ಈ ರೀತಿ ನೇರವಾಗಿ ತಗೋಬೇಕು. ಈಗ ತಗೊಂಡ್ಮೇಲೆ ಅದು ಕೂಡ ಈ ರೀತಿ ಗುಲಾಬಿ ಬಣ್ಣದ ವಯರ್ನ ಕೈ ಕೆಳಗಡೆನೆ ಬರಬೇಕು. ಸೇಮ್ ಅದೇ ರೀತಿಯಾಗಿ ನಾವು ಪೂರ್ತಿಯಾಗಿ ಹಾಕ್ಕೊತಾ ಹೋಗಬೇಕು. ನೋಡಿ ಈ ರೀತಿಯಾಗಿ ನಾವು ಮತ್ತೆ ಇದನ್ನು ಈ ರೀತಿಯಾಗಿ ಎಡಕ್ಕೆ ಬಲಕ್ಕೆ ಈ ರೀತಿ ತಗೊಳ್ತಾ ಹೋಗ್ಬೇಕಾಗತ್ತೆ. ನೋಡಿ ಈ ರೀತಿ ಬಿಗಿಯಾಗಿ ಎಳ್ಕೋಬೇಕು. ಮತ್ತು ಈ ಕಡೆಯಿಂದ ಈ ಎರಡು ವೈರ್ಗಳ ಮಧ್ಯೆ ಈ ಕಡೆಗೇ ತಗೋಬೇಕು. ಕಾಣಿಸ್ತಾ ಇದೆಯಾ? ನೋಡಿ ನಾನು ಯಾವ ಥರ ತಗೋತಾ ಇದ್ದೀನಿ ಅಂತ. ಈಗ ನೋಡಿ ಈ ಕಡೆ ಮತ್ತೆ ಈಗ ಇಲ್ಲಿ ಯೆಲ್ಲೋ ಕಲರ್ ವಯರು ಮೇಲ್ ಬಂತು. ಅದನ್ನು ಈ ಎರಡು ವಯರ್ಗಳ ಈ ನಮ್ಮ ಎಡಭಾಗದ ಇರೋ ಎರಡು ವಯರ್ಗಳ ಮಧ್ಯದಿಂದ ಕೆಳಕ್ಕೆ ತಗೋತಾ ಇದ್ದೀನಿ.
ಓಕೆನಾ? ಮತ್ತು ಈಗ ಈ ವಯರ್ ಆಯಿತು. ಈಗ ಎಡಭಾಗದಿಂದ ಮತ್ತೆ ಬಲಭಾಗಕ್ಕೆ ನೋಡಿ, ಇದೇ ರೀತಿ ನಾವು ತಗೋಬೇಕು. ಕಾಣಿಸ್ತಿದೆ ಅಲ್ಲ ನೋಡಿ. ಈಗ ಅದು ಯಾವ ಥರ ಹಾಕೋದು ಅಂತ ಗೊತ್ತಾಗಿದೆ ಅಲ್ಲ. ನಾನು ನಿಮ್ಗೆ ಸ್ವಲ್ಪ ಮುಂದಕ್ಕೆ ಹಾಕ್ಬಿಟ್ಟು ನೀಟಾಗಿ ತೋರಿಸ್ತೀನಿ ನೋಡಿ, ಅದು ಕಲರ್ ಯಾವ ಥರ ಬರ್ತಾ ಹೋಗುತ್ತೆ ಅಂತ ಕಾಣಿಸ್ತಾ ಇದೆ ಅಲ್ಲ, ನಾನು ಯಾವ ಥರ ಹಾಕ್ತಾಯಿದ್ದೀನಿ ಅಂತ ನೋಡಿ. ಈ ವಯರ್ನ ತಗೊಂಡು ಈ ಎಡಭಾಗದಲ್ಲಿರೋ ಎರಡೂ ವಯರ್ಗಳ ಮಧ್ಯದಿಂದ ಈ ಕಡೆಗೆ ಮತ್ತು ಬಲಭಾಗಕ್ಕೆ ಈ ರೀತಿಯಾಗಿ ತಗೋತಾ ಇದ್ದೀನಿ. ಮತ್ತು ಈ ಕಡೆಯಿಂದ ಎಡಭಾಗದಿಂದ ಬಲಭಾಗಕ್ಕೆ ಮತ್ತು ಕೆಳಗಡೆಯಿಂದ ಈ ರೀತಿಯಾಗಿ ನೋಡಿ, ನಾಲ್ಕು ವಯರ್ಗಳು ಒಂದು ಕಡೆ ಬಂದು ಸೇರುತ್ತೆ ನೋಡಿ. ಈ ಕಡೆ ಮೇಲ್ಗಡೆ ಎರಡು ಪಿಂಕ್ ಇದೆ, ಕೆಳಗಡೆ ಎರಡು ಯೆಲ್ಲೋ ಇದೆ. ಆ ರೀತಿಯಾಗೇ ಬರಬೇಕದು, ಆ ರೀತಿಯೇ ಹಾಕ್ಕೊತಾ ಹೋಗಬೇಕಾಗತ್ತೆ. ನಾನು ನಿಮಗೆ ಸ್ವಲ್ಪ ಹಾಕಿ ಮುಂದಕ್ಕೆ ತೋರಿಸ್ತೀನಿ ಕಲರ್ ಯಾವ ಥರ ಬರುತ್ತೆ ಅಂತ. ಆಮೇಲೆ ಮತ್ತೆ ನಾನು ಸ್ವಲ್ಪ ನಿಧಾನಕ್ಕೆ ತೋರಿಸ್ತೀನಿ, ಸ್ವಲ್ಪ ಹಾಕಿ ತೋರಿಸ್ತೀನಿ ನೋಡಿ ಕಲರ್ ಮಿಕ್ಸಿಂಗ್ ಯಾವ ಥರ ಆಗುತ್ತೆ ನಿಮಗೆ ಕೈ ಬರುತ್ತೆ ಅಂತ. ಬ್ಯಾಕ್ ಥರನೇ ಎರಡು ಕಲರಲ್ಲಿ ಬರ್ತಾ ಹೋಗುತ್ತೆ. ಕಾಣಿಸ್ತಾ ಇದೆಯಾ ನೋಡಿ. ಈಗ ನಿಮಗೆ ಗೊತ್ತಾಗಿದೆ ಅಲ್ಲ ಯಾವ ಥರ ಬಂದಿದೆ ಅಂತ. ಮೊದಲು pink yellow pink yellow pink yellow ಈ ರೀತಿಯಾಗಿ ಪೂರ್ತಿಯಾಗಿ ನಿಮಗೆ ಕೈ ಬರ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ? ಈಗ ನೀವು ಪೂರ್ತಿ ಮಾಡ್ಕೋತೀರಲ್ವ ಯಾವ ರೀತಿ ಅಂತ ನೋಡಿ. ಈ ರೀತಿ ಬ್ಯಾಗ್ನ ನಾವು ರೆಡಿ ಮಾಡ್ಕೊಳ್ಬೇಕು. ಹ್ಞೂ ಈ ರೀತಿಯಾಗಿ ಬ್ಯಾಗ್ನ ಕೈನ ನಾವು ಎಣ್ಕೋತಾ ಹೋಗೋದು. ಪೂರ್ತಿ ನಾವು ಕೊನೆ ಲಾಸ್ಟು ಒಂದು ಫೋರ್ ಫೈವ್ ಇಂಚಸ್ ಅಷ್ಟು ಕೆಳಗಡೆ ವಯರ್ ಎಕ್ಸ್ಟ್ರಾ ಉಳ್ಕೊಳ್ಳೋ ಥರ ತೊಗೊಂಡಿದ್ದೀವಲ್ಲ, ಅಲ್ಲಿವರೆಗೂ ಇದೇ ರೀತಿಯಾಗಿ ನಾವು ಕೈನ ಜಡೆ ಥರ ಎಣ್ಕೋತಾ ಬರಬೇಕು. ಆಯ್ತು, ಕಂಪ್ಲೀಟ್. ಓಕೆ, ಇದೇ ರೀತಿಯಾಗಿ ನೀವು ಪೂರ್ತಿನ ಮಾಡ್ಕೊಳ್ತಾ ಬನ್ನಿ. ಓಕೆ ನೋಡಿ, ಈ ಥರ ಎಣ್ಕೊಂಬರ್ತಾ ಇದ್ದೀರಲ್ವಾ, ಇದೇ ರೀತಿ ಲಾಸ್ಟ್ವರೆಗೂ ನಾವು ಎಣ್ಕೋಬೇಕು. ನೋಡಿ, ಒಂದು ಸಲ ಎಲ್ಲೋ ಬರುತ್ತೆ, ಒಂದು ಸಲ ಪಿಂಕ್ ಬರುತ್ತೆ. ಎರಡೂ ಕಡೆ ಕೈಯಿಂದನೂ ಈ ರೀತಿಯಾಗಿ ಒಳಗಡೆಗೆ ವಯರ್ನ ನಾವು ಇದು ಮಾಡಬೇಕು. ನೋಡಿ, ಈ ಕಡೆಯಿಂದ ಲೆಫ್ಟಿಂದ ರೈಟ್ಗೆ, ರೈಟಿಂದ ಲೆಫ್ಟ್ಗೆ, ಮಧ್ಯದಲ್ಲೇ ವಯರ್ನ ತೊಗೊಂಡು ಕೆಳಗಡೆಗೆ ಈ ರೀತಿ ಮಾಡ್ಕೋಬೇಕು. ನೋಡಿ, ನಾನು ನಿಮಗೆ ಕಾಣಿಸ್ತಾ ಇದೆ ವಯರ್ ಹಾಕಿದ್ದೀನಿ, ಕೈ ಬಂದಿದೆ ಅಲ್ಲ, ಇಲ್ಲಿಂದ ನಿಮಗೆ ಗೊತ್ತಾಗ್ತಿದೆ ಕಲರ್ ಕಾಂಬಿನೇಷನ್ ಆಗಲಿ ಯಾವ ಥರ ಬಂದಿದೆ ಅನ್ನೋದಾಗಲಿ ಅಲ್ವಾ. ಇದೇ ರೀತಿ ತುಂಬ ಬಿಗಿಯಾಗಿಯೇ ನಾವು ಹಾಕ್ಕೋಬೇಕಾಗತ್ತೆ, ತುಂಬ ಹತ್ತತ್ರಕ್ಕೆ ಹಾಕ್ಕೋಬೇಕು. ಲೂಸ್ ಮಾಡ್ಕೋಬೇಡಿ, ಲೂಸ್ ಮಾಡಿಕೊಂಡ್ರೆ ಬ್ಯಾಗು ಕೈ ಹಾಕಿದ್ಮೇಲೆ ಕಿತ್ಕೊಂಡಂಗೆ ಆಗ್ಬಿಡತ್ತೆ. ಅದಕ್ಕೋಸ್ಕರ ಇದೇ ರೀತಿ ಟೈಟಾಗೇ ನಾವು ಹೆಣ್ಕೋಬೇಕು. ನಿಮಗೆ ಗೊತ್ತಾಗ್ತಿದೆ ಕೈ ಅದು ಹ್ಯಾಂಡಲ್ ಯಾವ ರೀತಿ ನಿಂತ್ಕೋತಾ ಇದೆ ಇಲ್ಲೇ ಅಂತಲೇ, ಎಲ್ಲೂ ಬಗ್ಗಾಡ್ತಿಲ್ಲ ನೋಡಿ, ಸ್ಟ್ರೈಟ್ ಇದೆ ಇದು.
ತುಂಬ ರಫ್ ಆಗಿ ಇದೇ ಥರ ರಫ್ ಆಗಿಯೇ ಬರಬೇಕದು.
ಸುತ್ಕೊಳ್ಳೋದಲ್ಲ, ನೀವು ಸರಿ ಥ್ರೆಡ್ ನ ಹೆಂಗ್ ಇಟ್ಕೊಂಡಿದ್ರು ಅದೇ ತರನೇ ಇಟ್ಕೋಬೇಕು.
ನೋಡಿ, ನಾನು ಹಾಕಿ ಲಾಸ್ಟು ಸ್ವಲ್ಪ ಇದೆ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ನೀವು ಅದನ್ನು ಯಾವ ರೀತಿ ಟ್ಯಾಗ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ.
ಅದು ಅದೇ ಮಧ್ಯದಲ್ಲಿ ಎಲ್ಲ ಸಿಕ್ಕಾಕೊಂಡಿರುತ್ತೆ, ನಿಮ್ಗೆ ನೀಡಲ್ಗೆ ಸಿಕ್ಕಿರಲ್ಲ ಆ ಅದರಿಂದ ಅದು ಆತರ ಆಗುತ್ತೆ, ಓಕೆನಾ? ನೋಡಿ, ಇಲ್ಲಿ ಚೈನ್ ಹಾಕಿದ್ದೀನಿ ಇದು ಥ್ರೆಡ್ ಅಲ್ಲೇ.
ಅದು ಅಳ್ಕೊಳ್ದೇ ಇರೋ ರೀತಿ ಯಾವ ರೀತಿ ಮಾಡ್ಕೋಬೇಕು ಅಂತ.
ಸರಿತಾ ಅವ್ರೆ, ನೀವು ನೋಡ್ಕೊಳ್ಳಿ.
ಓಕೆ, ಈ ರೀತಿಯಾಗಿ ನಾನು ಪೂರ್ತಿಯಾಗಿ ಕೈನ ಕಂಪ್ಲೀಟ್ ಮಾಡಿದ್ದೀನಿ. ನೋಡಿ, ಇದು ನಾನು ಲಾಸ್ಟಲ್ಲಿ ಇವಾಗ ನಿಮಗೆ ಯಾವ ರೀತಿ ಟ್ಯಾಗ್ ಮಾಡ್ಕೊಳ್ಳೋದು ಅಳ್ಕೊಳ್ದೇ ಇರೋ ಥರ ಅಂತ ತೋರಿಸ್ತೀನಿ. ಲಾಸ್ಟಲ್ಲಿ ನಿಮಗೆ ಒಂದು ಐದರಿಂದ ನಾಲ್ಕರಿಂದ ಐದು ಇಂಚಷ್ಟು ಉಳ್ಕೊಂಡ್ರೆ ಸಾಕು ಒಳಗಡೆ ವೈರ್ ಸೇರಿಸೋದಕ್ಕೆ. ಇದು ತುಂಬ ಇರುತ್ತಲ್ವ, ಈ ವೈಯರ್ನ ನಾವು ಜಾಸ್ತಿ ಸೇರಿಸೋದ್ರಿಂದ ಒಳಗಡೆ ಗ್ರಿಪ್ಪಿಗೆ ಹಾಕಿರೋ ವೈಯರು ಸ್ವಲ್ಪ ಇದ್ರೂ ನಡೆಯುತ್ತೆ. ನಮಗೆ ಮೇಯ್ನ್ ಬೇಕಾಗಿರೋದು ಮೇಲ್ಗಡೆ ಹಾಕಿ ನಾವು ಜಡೆ ಎಣೆಯುವಂಥ ವೈಯರೇ ಜಾಸ್ತಿ ಬೇಕಾಗೋದು. ಓಕೆನಾ? ಈ ರೀತಿಯಾಗಿ ನಾನೀಗ ಹಾಕಿ ಕಂಪ್ಲೀಟ್ ಆಯಿತು. ನೋಡಿ, ಗೊತ್ತಾಗಿದೆ ಅಲ್ವಾ ಇವಾಗ ಯಾವ ಥರ ಕೈನ ಜಡೆ ಥರ ಎಣ್ಕೊಳ್ಳೋದು ಅಂತ. ಸೊ ಅದೇ ಥರ ನೀವು ಕೂಡ ಎಣ್ಕೊಂಡು ರೆಡಿ ಮಾಡ್ಕೊಳ್ಳಿ. ನೋಡಿ, ಈಗ ನಾನಿಲ್ಲಿ ವಯರ್ನ ಲಾಕ್ ಮಾಡ್ಕೋತೀನಿ. ನೋಡಿ, ಈ ವಯರ್ ಏನಿದೆ ಈ ಕಡೆ ನಮಗೆ ರೈಟ್ ಸೈಡ್ ಇರೋವಂಥದ್ದು, ಆ ರೈಟ್ ಸೈಡ್ನ ಕೆಳಭಾಗದ ವಯರ್ನ ಈ ರೀತಿ ತಗೋಬೇಕು. ನೋಡಿ, ನಾನು ಈ ರೀತಿ ನೈನ್ ಥರ ತೋರಿಸಿದ್ದೆ ಅಲ್ಲ ಅವತ್ತು, ಈ ರೀತಿ ತಗೊಂಡು ಇದನ್ನು ಈ ರೀತಿ ಇಲ್ಲಿ ನೋಡಿ, ಈ ರೀತಿ ತಗೊಂಡು ಈ ರೀತಿ ಕೆಳಭಾಗಕ್ಕೆ ಈ ರೀತಿ ಹಾಕಬೇಕು ಒಳಗಡೆಯಿಂದಲೇ. ನೋಡಿ, ಇಂಟು ಥರ ಒಳಗಡೆಯಿಂದ ಹಾಕಿ ಈ ರೀತಿ ಇದನ್ನು ಎಳ್ಕೊಂಡು ಈ ರೀತಿ ಇಲ್ಲಿ ಎಳ್ಕೋಬೇಕು, ಟೈಟ್ ಮಾಡ್ಕೋಬೇಕು. ಓಕೆನಾ? ಈ ರೀತಿ ಕಂಪ್ಲೀಟ್ ಮಾಡಿ ನೀವು ಎಲ್ಲ ವಯರ್ನ ರೆಡಿ ಮಾಡ್ಕೊಳ್ಳಿ. ಎರಡೂ ಕಡೆ ಕೈಯನ್ನು ರೆಡಿ ಮಾಡ್ಕೊಳ್ಳಿ, ಸರಿನಾ? ನೋಡಿ, ನಾನು ನಿಮಗೆ ತೋರ್ಸೋಕ್ಕೆ ಅಂತ ಎರಡು ಕಡೆ ವಯರ್ ಈ ಕಡೆ ಒಂದು ಹಾಕಿದ್ದೀನಿ ಆಲ್ರೆಡಿ, ನಿಮಗೆ ಈ ಕಡೆ ತೋರಿಸ್ಕೊಟ್ಟಿದ್ದೀನಿ ನಾನು ಒಂದನ್ನು ಯಾವ ರೀತಿ ಹಾಕಿ. ಇದೇ ಥರನೇ ಈ ಕಡೆಗೂ ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ, ಸರಿನಾ? ಈಗ ಇದನ್ನು ಕರೆದ್ಬಿಟ್ಟು ನಮ್ಮ ಮೇಡಮ್ನ ತೋರಿಸೋಣ ಯಾವ ಥರ ಬಂದಿದೆ ಅಂತ. ಓಕೆ, ನಮ್ಮ ಮೇಡಮ್ನ ಕರೀತೀನಿ, ಕರೆಯೋಣ ಮ್ಯಾಮ್. ಓಕೆ, ಈಗ ನಮ್ಮ ಮ್ಯಾಮ್ನ ಕೈ ರೆಡಿಯಾಗಿದೆಯಲ್ಲ, ಕರೆದ್ಬಿಟ್ಟು ತೋರಿಸೋಣ. ಓಕೆನಾ ಮ್ಯಾಮ್? ಬನ್ನಿ ಮ್ಯಾಮ್.
ಓಕೆ, ರೆಡಿ ಆಯ್ತೇನಪ್ಪ?
Yes ma'am.
Okay, good good, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವಾ ನೀವು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. ನೀವು ಹಂಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎರಡು ಜಡೆ ಹಾಕ್ಬಿಟ್ಟಿದ್ದಾರೆ, ಎರಡು ಕಡೆಗೂ ಒಂದೊಂದು. ಯಾಕೆ ಇದು ಕಂಪ್ಲೀಟ್ ಮಾಡಿಲ್ಲ?
ಮ್ಯಾಮ್, ಅವ್ರಿಗೆ ಕ ಕನ್ಫ್ಯೂಸ್ ಆಗಬಾರ್ದಲ್ವ ಮ್ಯಾಮ್, ಎಣೆಯೋದು ಮತ್ತೆ ಸೇರಿಸೋದು ಒಟ್ಟಿಗೆ ತೋರಿಸಿದಾಗ ಕನ್ಫ್ಯೂಸ್ ಆಗುತ್ತೆ ಅಂತ.
ಸೇರ್ಸೋದಕ್ಕೆ ಹೌದು ಹೌದು. ಹ್ಮ್ ಹ್ಮ್ ಅದಕ್ಕೇನೆ ಹೇಳೋದು ಇವತ್ತು ತೋರಿಸಿದ್ದೀರಾ.
ಹಾಂ ಹೌದು, ಯಾವ ಥರ ಜಾಯಿಂಟ್ ಮಾಡ್ಕೊಳ್ಳೋದು ತೋರಿಸಿದ್ರೆ.
ನೆಕ್ಸ್ಟ್ ನಾಳೆ ಇದನ್ನ ಹೇಗೆ ಜಾಯಿಂಟ್ ಮಾಡೋದು ಫುಲ್ ರೆಡಿ ಆಗೋಗ್ಬಿಡತ್ತೆ. ಅವಾಗ ಮಕ್ಳಿಗೆ ಕೊಟ್ಬಿಟ್ಟು ಹಾಲು ತರೋಗಿ ಅಂತ ಕಳಿಸ್ಬಿಡೋಣ ಅಂತ.
Okay ma'am. Yes ma'am.
Very good, ತುಂಬಾ ಚೆನ್ನಾಗಿದೆ. ನೀವು ನೋಡಿದ್ರಲ್ವಾ, ತುಂಬಾ ಜನಕ್ಕೆ ಇಷ್ಟ ಆಗಿದೆ, ಚೆನ್ನಾಗಿ ಕಲಿತಾ ಇದ್ದಾರೆ. ವೆರಿ ವೆರಿ ಗುಡ್. ಓಕೆನಾ? ಕಲಿತಾ ಇರೋರ್ಗೆ, ಕಲಿದೇ ಇರೋರ್ಗೆ ಕಲಿಬೇಕು. <laughs> ಓಕೆ, ತುಂಬಾ ಚೆನ್ನಾಗಿದೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
Okay, bye.